ನಮಸ್ತೆ ಸ್ನೇಹಿತರೆ, ಮನರಂಜನಾ ಉದ್ಯಮದಲ್ಲಿ ಹಾಸ್ಯ ನಟರ ಬಗ್ಗೆ ಮಾತನಾಡುವಾಗ ಕಪಿಲ್ ಶರ್ಮಾ ಮತ್ತು ಜಾನಿ ಲಿವರ್ ಸೇರಿದಂತೆ ಕೆಲವು ಆಯ್ದ ಹೆಸರುಗಳಲ್ಲಿ ಮಾತ್ರ ನೆನಪಿಗೆ ಬರುತ್ತವೆ. ಆದರೆ ದಕ್ಷಿಣ ಚಲನಚಿತ್ರಗಳಲ್ಲಿ ಪ್ರಸಿದ್ಧರಾದ ಒಬ್ಬ ಹಾಸ್ಯನಟ ಇದ್ದಾರೆ. ಅವರು ಯಾವುದೇ ಚಿತ್ರದಲ್ಲಿ ಕೆಲಸ ಮಾಡಿದರೂ ಅದು ಹಿಟ್ ಆಗುವುದು ಖಚಿತ ಎಂದು ಹೇಳಲಾಗುತ್ತಿದೆ. ಅಷ್ಟಕ್ಕೂ ಅದು ಬೇರೆ ಯಾರೂ ಅಲ್ಲ, ಅವರ ಹೆಸರು ಬ್ರಹ್ಮಾನಂದಂ. ಬ್ರಹ್ಮಾನಂದಂ ತನ್ನ ವೃತ್ತಿ ಜೀವನದುದ್ದಕ್ಕೂ ತಮಿಳು, ತೆಲುಗು ಮತ್ತು ಕನ್ನಡ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ತೆರೆಯ ಮೇಲೆ ನೋಡಿದ ತಕ್ಷಣ ಪ್ರೇಕ್ಷಕರನ್ನು ನಗಿಸುವ ನಟ ಈತ. ಅವರ ಮೇಲೆ ಮಾಡಿರುವ ಮೀಮ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತವೇ ಇದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ ಬ್ರಹ್ಮಾನಂದಂ ಅತ್ಯಂತ ದುಬಾರಿ ಹಾಸ್ಯ ನಟರಲ್ಲಿ ಒಬ್ಬರು. ವರದಿಗಳ ಪ್ರಕಾರ ಬ್ರಹ್ಮಾನಂದಂ ಒಂದು ಚಿತ್ರಕ್ಕೆ ಒಂದರಿಂದ ಎರಡು ಕೋಟಿಯ ರೂಪಾಯಿವರೆಗೆ ಚಾರ್ಜ್ ಮಾಡುತ್ತಾರಂತೆ. ಬ್ರಹ್ಮಾನಂದಂ ತಮ್ಮ ವಿಶಿಷ್ಟ ನಟನಾ ಕೌಶಲ್ಯದ ಮೂಲಕ ಖ್ಯಾತಿಯನ್ನು ಮಾತ್ರವಲ್ಲದೆ ಸಾಕಷ್ಟು ಸಂಪತ್ತುಗಳನ್ನು ಸಹ ಗಳಿಸಿದ್ದಾರೆ. ಮಾಧ್ಯಮಗಳ ವರದಿ ಪ್ರಕಾರ ಬ್ರಹ್ಮಾನಂದಂ ಅವರು ಒಟ್ಟು ಆಸ್ತಿಯ ಮೌಲ್ಯ ಐನೂರು ಕೋಟಿ ರೂಪಾಯಿಗಳನ್ನು ಹೊಂದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸಂಪತ್ತಿನ ವಿಷಯದಲ್ಲಿ ಅವರು ರಣಬೀರ್ ಕಪೂರ್ ಮತ್ತು ಪ್ರಭಾಸ್ ಅವರನ್ನು ಸಹ ಹಿಂದಿಟ್ಟಿದ್ದಾರೆ. ಇನ್ನು ಹೆಚ್ಚು ಹೇಳುವುದಾದರೆ ರಜನಿಕಾಂತ್ಗಿಂತ ಹೆಚ್ಚು ಸಂಪತ್ತು ಬ್ರಹ್ಮಾನಂದಂ ಬಳಿ ಇದೆಯಂತೆ. ತಮಿಳು ಸೂಪರ್ ಸ್ಟಾರ್ ರಜನಿಕಾಂತ್ ಅವರ ನಿವ್ವಳ ಆಸ್ತಿಯ ಮೌಲ್ಯ ನಾನೂರ ಮೂವತ್ತು ಕೋಟಿ ರೂಪಾಯಿ. ರಣಬೀರ್ ಕಪೂರ್ ಆಸ್ತಿ ಮುನ್ನೂರ ನಲವತ್ತು ಕೋಟಿ ರೂಪಾಯಿ. ಅದೇ ಸಮಯದಲ್ಲಿ ಪ್ರಭಾಸ್ ನಿವ್ವಳ ಮೌಲ್ಯ ಸುಮಾರು ಮುನ್ನೂರು ಕೋಟಿ ರೂಪಾಯಿಯಷ್ಟು. ಹೀಗೆ ಕಪಿಲ್ ಶರ್ಮಾ ಮತ್ತು ಜಾನಿ ಲಿವರ್ ಅವರ ನಿವ್ವಳ ಮೌಲ್ಯವು ಸುಮಾರು ಮುನ್ನೂರು ಕೋಟಿ ರೂಪಾಯಿಯಾಗಿದ್ದು, ಇದು ಬ್ರಹ್ಮಾನಂದಂ ಅವರ ನಿವ್ವಳ ಮೌಲ್ಯಕ್ಕಿಂತ ಕಡಿಮೆಯಾಗಿದೆ. ಸಾವಿರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಕೆಲಸ ಮಾಡಿದ ಬ್ರಹ್ಮಾನಂದಂ ಅವರು ಹೆಸರು ಗಿನ್ನಿಸ್ ವಿಶ್ವ ದಾಖಲೆಯಲ್ಲಿ ಕೂಡ ದಾಖಲೆಯಾಗಿದೆ.